ನೆನ್ಸ್ಕೊತಾ ಇರ್ಬೇಕಲ್ಲ ನಮ್ಮನ್ನ. ನೆನ್ಸ್ಕೊಳ್ಳಿಲ್ಲ ಅಂತಂದ್ರೆ ಅವ್ರ ಸ್ಟ್ರೆಂತ್ ಇರಲ್ಲ, ಸ್ಫೂರ್ತಿ ಇರಲ್ಲ. ಅದಕ್ಕೆ ನೆನ್ಸ್ಕೊಳ್ತಾ ಇರ್ತಾರೆ. ಅವ್ರ ಆಶೀರ್ವಾದ, ನಾವು ಯಾವ ಅವ್ರು ಏನ್ ಮಾತಾಡೋದು ನಾವು ಅವ್ರ ಆಶೀರ್ವಾದನೇ ಅಂತ ನಾವು ಚಿಂತೆ ಮಾಡ್ಕೊಂಡು ನಮ್ಮ ಕೆಲಸ ಮಾಡ್ಕೊಂಡು.
Sir, Kumaraswamy ಅವರನ್ನ Modi government ನಲ್ಲಿ ಕೇಂದ್ರ ಮಂತ್ರಿ ಮಾಡ್ತಾರೆ.
So the family of the accused in DJ Halli, KJ Halli riots have met you yesterday regarding the release of the accused, the family of DJ Halli accused.
They've also submitted a memorandum to you, sir, yesterday regarding this.
Yes, they have met. The law will take its own course. ಕೆಲವು ಬೆಳೆಗಳು ಬೆಳೆದು ನಿಂತಿದೆ. ಬಹುಶಃ ಈ ರಾಜ್ಯದ ಇತಿಹಾಸದಲ್ಲಿ ಅತಿ ಹೆಚ್ಚು ತಾಲೂಕುಗಳನ್ನ ಬರಗಾಲ ಪ್ರದೇಶ ಅಂತ ನಾವು ಘೋಷಣೆ ಮಾಡ್ತೀವಿ. ಕಾರಣ, ಈ ವರ್ಷ ಮಳೆ ಬೀಳಿಲ್ಲ. ಕೆಲವೆಲ್ಲ ರೈತರು ನಾವು ಮಾರ್ಗದರ್ಶನ ಕೊಟ್ಟರು ಕೂಡ ಕೆಲವು ಬೆಳೆಗಳನ್ನ ಹಾಕೊಂಡಿದ್ದಾರೆ. ಈ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಕೆಲವು ಕಡೆ ಈಗಾಗಲೇ ನಮ್ಮ ಭತ್ತದ ಬೆಳೆ ಮುಗಿದಿದೆ. ಬಹಳ ಜನ ಮೆಣಸಿನಕಾಯಿ ಹಾಕೊಂಡು ಕೂತಿದ್ದಾರೆ. ಟೇಲೆಂಡಲ್ಲಿ 150-170 ಕಿಲೋಮೀಟರ್ ದೂರದಲ್ಲೂ ಕೂಡ ಈ ಬೆಳೆ ಒಂದೊಂದು ಪಾಕೆಟ್ ಅಲ್ಲಿ ಸುಮಾರು ಹಾಕೊಂಡಿದ್ದಾರೆ. ಒಂದು 2,000 ಕೋಟಿ ರೂಪಾಯಿ ಅಷ್ಟು ನಷ್ಟ ಆಗ್ಬೋದು ಅಂತ ಹೇಳಿ ಆ ರೈತರು ಎಲ್ಲ ದೊಡ್ಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲಾ ಮಂತ್ರಿಗಳು ಬಾಗಲಕೋಟೆ, ಯಾದಗಿರ್ ಮತ್ತು ಶಾಸಕರು, ಅದು ಸಂಬಂಧಪಟ್ಟಂತ ಶಾಸಕರು, ನಿನ್ನೆ ಯಶವಂತಗೌಡ ಪಾಟೀಲು ಇರ್ಬೋದು, ಅಪ್ಪಾಜಿ ನಾಯಕ್ ಇರ್ಬೋದು, ಶರಣಗೌಡ ಪಾಟೀಲು, ಇವರು Monappa, Appaji Nadagouda, MLC Pujar, Kariyamma ಮತ್ತು ನಮ್ಮ ತಿಮ್ಮಾಪುರ್ ಎಲ್ಲ ಕೂಡ ಪಾಲ್ಗೊಂಡಿದ್ರು. ಮತ್ತು ರೈತ ಸಂಘಟನೆ ಎಲ್ಲ ನಾಯಕರುಗಳು ಕೂಡ ಪಾಲ್ಗೊಂಡಿದ್ರು ಸಭೆಯಲ್ಲಿ. ನಮ್ಮ ಮಂತ್ರಿಗಳು ಕೂಡ ಇದ್ರು, ಇಬ್ರು ಮಂತ್ರಿಗಳು ಕೂಡ ಇದ್ರು, ಶಿವಾನಂದ ಪಾಟೀಲ್ ಕೂಡ ಇದ್ರು. ನಿನ್ನೆ ರಾತ್ರಿ ನಾನು ತಡರಾತ್ರಿ ಅವ್ರ ಜೊತೆ ಎಲ್ಲ ಹತ್ರ ಕೂಡ ನಾನು ಮೀಟಿಂಗ್ ಮಾಡಿದೆ ಮತ್ತು ನಮ್ಮ ಅಧಿಕಾರಿಗಳ ಹತ್ರ ಕೂಡ ನಾನೆಲ್ಲ ಚರ್ಚೆ ಮಾಡಿದೆ. ಕುಡಿಯೋ ನೀರಿಗೆ ಬಹಳ ದೊಡ್ಡ ತೊಂದರೆ ಆಗುವಂತ ಒಂದು ಪರಿಸ್ಥಿತಿ ಇದೆ. ಬಟ್ ಅವರು ಬಹಳ ಒತ್ತಡ ಮಾಡ್ತಾ ಇದ್ದಾರೆ. ಅದಕ್ಕೆ ಆಫೀಸ್ ಇವರು ರೈತರು ಹೋಗಿ ಆ ಕಚೇರಿ ಮುಂದೆನೆ ಗುಂಡಿ ತೋಡ್ಕೊಂಡು ಗುಂಡಿ ಒಳಗಡೆ ಕೂತಿದ್ದಾರೆ. ನಾನು ಹೇಳಿದೆ, ಈ ತರ ಎಲ್ಲ ಸರ್ಕಾರಕ್ಕೆಲ್ಲ ನೀವೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ ಆಗುದಿಲ್ಲ, ಇದೆಲ್ಲ ಒಳ್ಳೇದು ಅಲ್ಲ. ರೈತರು ಅಂದ್ರೆ ಧೈರ್ಯವಾಗಿ ಎದುರಿಸ್ಬೇಕು.
ರೈತರು ಸರ್ಕಾರನ ಈ ರೀತಿ ಗುಂಡಿ ಬಗ್ಕೊಂಡು JCBಲಿ ಕೂತ್ಕೊಂಡು ನಮ್ಮನ್ನು ಮುಚ್ಚಿಬಿಡಿ ಅಂತ ಅಂದ್ರೆ ಯಾವ ಸರ್ಕಾರ ಕೂಡ ಯಾರನ್ನೂ ಮುಚ್ಚಕ್ಕೆ ಹೋಗುದಿಲ್ಲ, ನಾವು ಮುಚ್ಚಕ್ಕೆ ಹೋಗುದಿಲ್ಲ ನಿಮ್ಮನ್ನ. ನಿಮ್ಗೋಸ್ಕರನೇ ನಮ್ಮ ಸರ್ಕಾರ, ನೀವು ತಂದಿದ್ದೀರಿ ಸರ್ಕಾರನ, ಸರ್ಕಾರ ನಿಮ್ಗೋಸ್ಕರ ಇದೆ. ನಾವ್ಯಾರು ಸ್ವಂತಕ್ಕೆ ಯಾರು ನೀರನ್ನ ನಾವು ಉಪಯೋಗಿಸ್ಕೊಳ್ಳಲ್ಲ. ಕುಡಿಯೋ ನೀರಿಗೆ ಪ್ರಾತಿನಿಧ್ಯ ಕೊಡ್ಲೇಬೇಕಾಗ್ತದೆ, ಅದನ್ನ ನಮ್ಮ ಡ್ಯೂಟಿ. ಆದರೆ ಒಟ್ಟಾರೆ ನಾವು ಕಳೆದ ವರ್ಷ ಇದೇ ಸಮಯದಲ್ಲಿ ನೀರಿನ ಸಂಗ್ರಹಣೆ ಹೋಲಿಕೆ ಮಾಡಿದ್ರೆ ಬರೀ 50% ಮಾತ್ರ ಈ ಸತಿ ಇದೆ. ಹೋದ ಸತಿ TMCಗೂ ಈ TMCಗೂ ಬರೀ 50% ಮಾತ್ರ ಇದೆ. ಇವತ್ತು ಮುಂದೆ ಬೇಸಿಗೆಗೆ ಬಹಳ ದೊಡ್ಡ, ನಾವಿನ್ನ ಜನವರಿ ಮೊದಲನೇ ಭಾಗದಲ್ಲಿ ಇದ್ದೇವೆ, ಇನ್ನ ಜೂನ್ ಗಂಟ ಹೋಗ್ಬೇಕು. ಜೂನ್ ಗಂಟ ನಾವು ಮಳೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.